ಗಳಗೇಶ್ವರ ದೇವಾಲಯದ ಹೊರನೋಟ ಇದು. 11ನೇ ಶತಮಾನದ ಕಲ್ಯಾಣ ಚಾಲುಕ್ಯರು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗುವ ಈ ವೈಭವೋಪೇತ ಶಿಲಾ ಸೌಂದರ್ಯವನ್ನು ನೋಡಬೇಕಾದ್ರೆ ಹಾವೇರಿ ಜಿಲ್ಲೆಯ ಗಳಗನಾಥ ಗ್ರಾಮಕ್ಕೇ ಬರಬೇಕು. ಅತ್ತ ಅದ್ಭುತವಾದ ಒಂದು ಶಿಲಾಕಲೆಯ ಬಲೆಯನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಶಿಲೆ ಎಲ್ಲವಿದು ಕಲೆಯ ಬಲೆ ಅಂತ ಏನು ಸಾಹಿತಿ ಹೇಳ್ತಾನೆ, ಆ ರೀತಿ ಇಲ್ಲಿಯ ಶಿಲೆಯ ಬಲೆಯನ್ನು ನಾವು ಕಾಣಬಹುದು. ತುಂಬ ಅದ್ಭುತವಾಗಿದೆ ದೇವಾಲಯ, ನೋಡ್ಬೋದಾದಂಥ ಒಂದು ಅದ್ಭುತವಾದ ದೇವಾಲಯ ಇದು. ಹಾಗಾಗಿ ಈ ದೇವಾಲಯವನ್ನು ನೋಡೋದಕ್ಕೆ ಪ್ರವಾಸಿಗರು ಬರ್ಬೋದು. ಒಂದು ದಿನದ ಒಂದು ಪ್ರವಾಸವನ್ನು ಹಾಕೊಂಬಂದರೆ ಈ ದೇವಾಲಯವನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಗಳಗೇಶ್ವರ ದೇವಾಲಯದ ಒಳಭಾಗದಲ್ಲಿರುವಂತಹ ಒಂದು ಸುಂದರ ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಿತವಾಗಿರುವಂಥ ದೇವಾಲಯ ಅನ್ನುವಂತಹ ಇತಿಹಾಸವನ್ನು ನಾವು ನೋಡ್ತೇವೆ. ಹಾಗಾಗಿ ಈ ದೇವಾಲಯ ತುಂಬ ಸೌಂದರ್ಯಪೂರ್ಣವಾಗಿದೆ. ಒಳಭಾಗದಲ್ಲೂ ಕೂಡ ಚಿತ್ರದ ಒಂದು ಇವು ಕಲೆಯ ಒಂದು ಬಲೆಯನ್ನು ನಾವು ಕಾಣಬಹುದು. ನೋಡಿ, ಈ ಭಾಗ ಹೇಗಿದೆ. ಈ ನವರಂಗದ ಭಾಗ ಇದು, ಹೊರಭಾಗ ಇದು, ಒಳಭಾಗದ ಹೊರಭಾಗ. ಭುವನೇಶ್ವರಿ ತಾಯಿಯ ಚಿತ್ರ ಇದು. ಶಿಲೆ ತುಂಬ ಅದ್ಭುತವಾದ ಈ ಶಿಲೆಯನ್ನು ದೇವಾಲಯದ ಒಳಭಾಗದಲ್ಲಿಟ್ಟು ರಕ್ಷಣೆ ಮಾಡಲಾಗಿದೆ ಹೊರತಾಗಿ ಈ ಕಲ್ಯಾಣ ಚಾಲುಕ್ಯರು ಸಾಮಾನ್ಯವಾಗಿ ಈ ಭುವನೇಶ್ವರಿಯನ್ನು ಪೂಜಿಸುತ್ತಿದ್ದುದು ವಾಡಿಕೆ. ಅದರ ಒಂದು ಶಿಲೆಯ ಒಂದು ಭಾಗ ಇದು. ಭುವನೇಶ್ವರಿ ತಾಯಿಯ ಚಿತ್ರ ಇದು ಶಿಲೆ. ಭುವನೇಶ್ವರಿ ದೇವಿಯ ಮತ್ತೊಂದು ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಮತ್ತು ನಾಗದೇವತೆಗಳ ಚಿತ್ರ. ಇಲ್ಲಿಯ ಶಿಲೆಗಳಲ್ಲಿ ದೇವಾನುದೇವತೆಗಳ ಒಂದು ವೈಭವೋಪೇತವಾದಂಥ ದೃಶ್ಯವನ್ನು ನಾವಿಲ್ಲಿ ಕಾಣ್ತೇವೆ.
ಹಲವಾರು ದೇವಾನುದೇವತೆಗಳ ಮೂರ್ತಿಗಳು ಇಲ್ಲಿ ಕಳವಾಗಿ ಹೋಗಿರುವಂತಹ ಉದಾಹರಣೆಗಳು ಲಭ್ಯವೆ. ಯಾಕೆಂದರೆ ಕೆಲವೊಂದು ಕಾಣಿಸ್ತಾ ಇಲ್ಲ ಇಲ್ಲಿ ಈ ಚಿತ್ರಣದಲ್ಲಿ ನೋಡ್ತಾ ಹೋದಾಗ, ಎಲ್ಲೂ ಈ ದೇವಾಲಯವನ್ನು ನೋಡಿದಾಗ ಕಾಣಿಸ್ತಾ ಇಲ್ಲ. ಕೆಲವು ಸುಂದರವಾದ ಮೂರ್ತಿಗಳು ಲಭ್ಯವಿರುವಂಥವನ್ನು ಮಾತ್ರ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಇದು ನೋಡಿ, ಲಿಂಗು ಚಿತ್ರ ಇಲ್ಲೇ ಇದೆ, ಲಿಂಗು ಇದೆ ಇಲ್ಲಿ. ಅದ್ಭುತವಾದ ಲಿಂಗು ಮತ್ತು ದೇವಾನುದೇವತೆಗಳ ವಿಗ್ರಹಗಳು ಮನಸ್ಸೆಳೆಯುತ್ತವೆ ಮತ್ತು ಪ್ರವಾಸಿಗರನ್ನ ಆಕರ್ಷಿಸುತ್ತವೆ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ.
ಫೋನ್ ಮಾಡಿ ಹೇಳಿದ್ರು, ಈಗ ಬರ್ತಾರ ಅವರು. ಅವ್ರ ಹೋದ್ರೆ ಏನು ಮಾಡ್ತಾರೆ, ಅವ್ರು ಮುಂದೆ ಏನು ಅಂತ.
ಗರ್ಭಗುಡಿಯ ಮೇಲ್ಭಾಗದಲ್ಲಿ ಕಾಣುವಂತಹ ಒಂದು ಶಿಲ್ಪ ಸೌಂದರ್ಯ ಇದು. ಇಲ್ಲಿ ಕೂಡ ಈ ದೇವಾನುದೇವತೆಗಳ ಚಿತ್ರಗಳು ಇಲ್ಲಿ ತುಂಬ ಮನಸೆಳೀತವೆ. ಇಲ್ಲಿ ಪ್ರವಾಸಿಗರನ್ನು ಕೈ ಬೀಸಿ ಕರೀತವೆ, ಬನ್ನಿ ನಮ್ಮ ನೋಡಿ ಬನ್ನಿ, ನಾವು ಇತಿಹಾಸವನ್ನು ಸಾರುವಂತಹ ದೈವದ ಸಂಕೇತ ಭಾರತೀಯರಿಗೆ ಅನ್ನುವಂತಹ ಒಂದು ಸಂದೇಶವನ್ನು ಸಾರುವಲ್ಲಿ ಈ ಶಿಲ್ಪಕಲೆಗಳು ನಮ್ಮನ್ನು ಆಕರ್ಷಿಸುತ್ತವೆ. ಇಲ್ಲಿ ನಾಗರಿಕ ಜಗತ್ತು ಈ ದೇವಾಲಯವನ್ನು ಒಂದಷ್ಟು ಹಾಳು ಮಾಡಿರೋದನ್ನು ಸಂಕೇತವಾಗಿ ಕಂಡುಬರುವಂಥ ಕೆಲವು ಕುರುಹುಗಳು ಇವೇ ಆದರೂ ಕೂಡ ಅವು ಯಾವುವೂ ಕೂಡ ಈ ದೇವಾಲಯವನ್ನು ವೀಕ್ಷಣೆ ಮಾಡೋದಕ್ಕೆ ಯಾವುದೇ ರೀತಿಯ ಒಂದು ಅಡೆತಡೆಯನ್ನು ಉಂಟು ಮಾಡೋದಿಲ್ಲ ಅನ್ನುವಂಥದ್ದು ವಾಸ್ತವ ಸತ್ಯ. ಈಗ ನಾವೇನು ಈ ಚಿತ್ರ ಭಾಗದಲ್ಲಿ ನೋಡ್ತಾ ಇದ್ದೇವೆ, ಇದಕ್ಕೆ ಜಾಲಂಧ್ರಗಳು ಅಂತ ನಾವು ಕರಿತೇವೆ. ಇದು ಜಾಲಂಧ್ರ, ಇದು ಆ್ಯಕ್ಚುಲಾಗಿ ನವರಂಗದಲ್ಲಿ 16 ಕಂಬಗಳುಳ್ಳ ಒಂದು ಬೃಹತ್ ಆವರಣವನ್ನು ಹೊಂದಿರುವಂತಹ ಈ ದೇವಾಲಯಕ್ಕೆ 3 ಕಡೆಯಿಂದ ನಾವು ದೇವಾಲಯದ ಒಳ ಪ್ರವೇಶವನ್ನು ಮಾಡ್ಬೋದು. ಇದು ಒಂದನೇ ಭಾಗ.
ಎರಡನೆಯ ದ್ವಾರ, ಇದು ಮೂರನೆಯ ದ್ವಾರ. ಹೀಗೆ ಮೂರು ದ್ವಾರಗಳನ್ನು ಹೊಂದಿರುವಂತಹ ಈ ದೇವಾಲಯ ತುಂಬ ಅದ್ಭುತವಾಗಿದ್ದು ಪ್ರವಾಸಿಗರ ಒಂದು ಆಕರ್ಷಣೀಯ ತಾಣವಾಗಿದೆ ಅನ್ನುವಂಥದ್ದು ಎರಡನೇ ಮಾತಿಲ್ಲದ ಮಾತು. ವರದ ಮತ್ತು ತುಂಗಭದ್ರಾ ನದಿಯ ಸಂಗಮ ಸ್ಥಳ ಇದು. ಇದಕ್ಕೆ phalguni ಅಂತ ಕರೆಯಲಾಗುತ್ತೆ. phalguni ಅಂತ ಕರೆಯಲಾಗುವ ಈ ಸ್ಥಳವನ್ನು ಗಳಗನಾಥ ಎಂದು ಕರೆಯಲಾಗ್ತಾ ಇದೆ. ಈಗ ಈ ನದಿ ದಡದ ಮೇಲೆಯೇ ಈ ದೇವಾಲಯ ಇರುವಂಥದ್ರ ಒಂದು ನೋಟವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಇದು ನವರಂಗದ ಒಳಾವರಣ. ಮತ್ತೆ ಬಂದರೆ ಇದೇ ಸೇಮ್ ತುಂಗಭದ್ರಾ ನದಿ ದಡ. ಈ ದಡದಲ್ಲಿ ವಿರಾಜಮಾನವಾಗಿರುವಂತಹ ಸೋಮೇಶ್ವರ ದೇವಾಲಯ. ಈ ಪ್ರಕೃತಿ ಸೌಂದರ್ಯವನ್ನು ನೋಡಿದರೆ ಯಾರೂ ಕೂಡ ಇಲ್ಲಿ ಬಾರದೇ ಇರೋದಕ್ಕೆ ಕಾರಣಗಳೇ ಇಲ್ಲ. ಬನ್ನಿ ಪ್ರವಾಸಿಗರೇ, ನಿಮ್ಮನ್ನು ಒಂದಲ್ಲ ಒಂದು ಬಾರಿನಾದರೂ ನಿಮ್ಮ ಜೀವನದಲ್ಲಿ ಈ ಗಳಗನಾಥ ದೇವಾಲಯವನ್ನು ನೋಡ ಬನ್ನಿ, ಇಲ್ಲಿಯ ಶಿಲ್ಪ ಸೌಂದರ್ಯವನ್ನು ಸವಿಯ ಬನ್ನಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ನಮಗೆ ಖುಷಿ ಮತ್ತು ಹೆಮ್ಮೆ ಅನಿಸುತ್ತೆ. ಗಳಗನಾಥೇಶ್ವರ ದೇವಾಲಯದ ಹೊರಭಾಗವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಸುಂದರವಾದ ದೇವಾಲಯ. ಇಲ್ಲಿರುವಂತಹ ದೇವಾಲಯದ ಮೇಲಿನ ಈ ಭಾಗವನ್ನು ನೋಡಿ ಖುಷಿ ಕೊಡುತ್ತೆ. ಇತಿಹಾಸ ಬಿಡಿ, ಕೊನೆ ಪಕ್ಷ ಖುಷಿಗೋಸ್ಕರನಾದರೂ ಈ ಶಿಲ್ಪ ಸೌಂದರ್ಯವನ್ನು ಸವಿಯೋದಕ್ಕೆ ನಾವಿಲ್ಲಿ ಬಂದರೆ ಬಹುಶಃ ಈ ಇತಿಹಾಸ ಪ್ರಜ್ಞೆಗೆ ನಾವು ನಮ್ಮನ್ನು ನಾವು ಸಾಕ್ಷೀಕರಿಸಿಕೊಳ್ಳಬಹುದೇನೋ. ನೋಡಿ, ಇಲ್ಲಿ ಕೆಲವು ದೇವತೆಗಳ ಒಂದು ವಿಗ್ರಹಗಳನ್ನು ನಾವು ಕಾಣ್ತೇವೆ. ಮೇಲೆ ಸೋಮೇಶ್ವರ ದೇವಾಲಯದ, ಗಳಗೇಶ್ವರ ದೇವಾಲಯದ ಹೊರ ಮುನ್ನೋಟದ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ಈ ಮೇಲೆ ಹೋಗೋಣ. ಆ ಶಿಖರದ ಮುಂಚಾಚಣೆಯಲ್ಲಿರುವಂತಹ ಒಂದು ವಿಗ್ರಹ ನೋಡಿ, ಅಲ್ಲಿ ಕಾಣಿಸ್ತಾ ಇಲ್ಲ ಅದು ಆ್ಯಕ್ಚುಲಾಗಿ. ಮೊದಲ ಇಲ್ಲಿ ಇತ್ತು. ನಾವು ಸರಿ ಸುಮಾರು 30 ವರ್ಷಗಳ ಹಿಂದೆ ನಾನು ಇಲ್ಲಿ ಬಂದಾಗ ಅದು ಇದ್ದಂಗೆ ಇದ್ದದ್ದು ನೆನಪಿದೆ ಪಕ್ಕ. ಯಾಕಂದ್ರೆ ನಾನು ಫೋಟೋ ತೆಗೆದು ಹೋಗಿದ್ದೀನಿ, ಫೋಟೋ ತೆಗೆದಿದ್ದೀನಿ, ಚಿತ್ರದಲ್ಲಿ ಹಾಕಿದ್ದು ನೆನಪಿದೆ. ಬಟ್ ಆದರೆ ಇಲ್ಲಿ ಆ ಒಂದು ಶಿಲೆ ಕಾಣೆಯಾಗಿರೋ ಬಗ್ಗೆ ಯಾಕೋ ಅನುಮಾನಗಳು ಮೂಡ್ತಾ ಇದೆ. ಏನೇ ಇರಲಿ, ಒಟ್ಟಿನಲ್ಲಿ ಒಳ್ಳೆಯ ದೇವಾಲಯ ಕಟ್ರಿ, ಒಂದು ಬಾರಿ ಬನ್ನಿ, ಇದನ್ನು ನೋಡಿ ಒಂದು ಆನಂದಿಸಿ. ಆನಂದವನ್ನು ಸವಿಯೋದಕ್ಕೆ ಈ ದೇವಾಲಯ ನಮಗೆ ಒಂದು ಖುಷಿಯನ್ನು ಕೊಡೋದ್ರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಖಂಡಿತ ಇಲ್ಲ. ಗಳಗೇಶ್ವರ ದೇವಾಲಯದ ಮತ್ತೊಂದು ನೋಟವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನವರಂಗದ ಜೊತೆಗೆ ಆ ಒಂದು ಎತ್ತರವಾದ ಶಿಖರದ ಭಾಗವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ.
ಇದು ಕೂಡ ಜೀರ್ಣೋದ್ಧಾರಕ್ಕೆ ಒಳಗಾದ ದೇವಾಲಯ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಬೀಸುವ ತಂಗಾಳಿಯೊಂದಿಗೆ ಇಲ್ಲಿ ನಾವು ಛಾಯಾಚಿತ್ರೀಕರಣ ಮಾಡುವಂಥದ್ದೊಂದು ಸಂಭ್ರಮ. ಇಲ್ಲಿರುವಂತಹ ಮತ್ತೆ ಹೊರಭಾಗದ ಕೆಲವು ದೃಶ್ಯಗಳನ್ನು ತಮಗೆ ತೋರಿಸ್ತಾ ಇದೆ. ನೋಡಿ, ಇಲ್ಲಿ ಒಂದು ಶಿಲ್ಪಕಲೆ ಇದೆ. ಇವುಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ಬೈಟ್ನಲ್ಲಿ ನಾನು ನಿಮಗೆ ಕೊಡ್ತೀನಿ. ವಾವ್, ಎಂತಹ ಸುಂದರ ಕಲಾಕೃತಿ ಇಲ್ಲಿದೆ. ಅಬ್ಬಬ್ಬಾ, ಮೂಗಿನ ಮೇಲೆ ಬೆರಳಿಟ್ಕೊಳ್ಬೇಕು ಅಂಥ ಶಿಲಾ ಸೌಂದರ್ಯ ಇಲ್ಲಿರೋದನ್ನು ನಾವೀಗ ಕಾಣಿಸ್ತಾ ಇದ್ದೇವೆ. ನೋಡಿ ಯಾವ ಸ್ಥಿತಿಯಲ್ಲಿ ಇಲ್ಲಿ ಮಲಗಿದೆ ಈ ಶಿಲೆ ಅನ್ನುವಂಥದ್ದು. ಗಳಗನಾಥದ ಗಳಗೇಶ್ವರ ದೇವಾಲಯದ ಮತ್ತೊಂದು ನೋಟದಲ್ಲಿ ಇನ್ನು ಕಾಣುವಂತಹ ಒಂದು ವೈಭವೋಪೇತವಾಗಿರುವಂತಹ ಈ ಒಂದು ದೃಶ್ಯವನ್ನು ತಾವು ಗಮನಿಸಬೇಕು. ನೋಡಿ, ಇಲ್ಲಿ ಶಿಲೆಯ ಒಂದು ಶಿಲಾ ಕಲಾಕೃತಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಶಿಲ್ಪ ವೈಭವದ ಗಳಗೇಶ್ವರ ದೇವಾಲಯದ ಮತ್ತೊಂದು ನೋಟ ಇದು. ಇಲ್ಲಿ ದೇವಾನುದೇವತೆಗಳನ್ನು ಅಲಂಕರಿಸಿ ಇಡಲಾಗಿರುವಂತಹ ದೃಶ್ಯ. ಬನ್ನಿ ಒಮ್ಮೆ ನೋಡಿ ಈ ದೇವಾಲಯವನ್ನು ಸುತ್ತು ಹಾಕಿ ಈ ದೇವಾಲಯದ ಸೌಂದರ್ಯವನ್ನು ಸವಿಯಿರಿ. ಅದ್ಭುತವಾದ ದೇವಾಲಯ ಗಳಗೇಶ್ವರ ದೇವಾಲಯ, ಹಾವೇರಿ ಜಿಲ್ಲೆಯಲ್ಲಿರುವಂತಹ ದೇವಾಲಯ ಇದು ಗಳಗೇಶ್ವರ ದೇವಾಲಯ. ಪ್ರಿಯ ವೀಕ್ಷಕರೇ, ತಮಗೆ ಈಗಾಗಲೇ ಗೊತ್ತಿದೆ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿರುವಂಥ ಈ ಐತಿಹಾಸಿಕ ದೇವಾಲಯಗಳ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತಾನೆ ಇದ್ದೇನೆ. ಅದರಲ್ಲಿ ಈಗಾಗಲೇ ನಾನು ಚೌಡೇದಾನಪುರ ಗ್ರಾಮದ ಬಗ್ಗೆ ಮತ್ತು ಹರಳಹಳ್ಳಿಯ ಸೋಮೇಶ್ವರ ದೇವಾಲಯದ ಬಗ್ಗೆ, ಆಮೇಲೆ ಈ ಹರಿಹರದ ಊರಮ್ಮನ ದೇವಾಲಯದ ಬಗ್ಗೆ, ಆಮೇಲೆ ದಾವಣಗೆರೆಯ ದುರ್ಗಮ್ಮ ದೇವಾಲಯದ ಬಗ್ಗೆ ನಿಮಗೆ ಈಗಾಗಲೇ ಒಂದಷ್ಟು ವಿಡಿಯೋಗಳನ್ನು ತೋರಿಸಿದ್ದೀನಿ. ಈಗ ಹೊಸದಾಗಿ ಅಪ್ಲೋಡ್ ಮಾಡಿರುವಂಥದ್ದು ಯಾವುದು? <laughs> ಹಾವೇರಿ ಜಿಲ್ಲೆಯಲ್ಲಿರುವಂತಹ ಗಳಗನಾಥೇಶ್ವರ ದೇವಾಲಯ. ಇದು ಗಳಗನಾಥ ಗ್ರಾಮದಲ್ಲಿ ಇದೆ. ಇದನ್ನು 11ನೇ ಶತಮಾನದಲ್ಲಿ ಆ ಕಲ್ಯಾಣ ಚಾಲುಕ್ಯರು ಕಟ್ಟಿಸಿದ್ದಾರೆ ಈ ದೇವಾಲಯನ ಅಂತ ಹೇಳಲಾಗುತ್ತೆ.
ನೀವು ಅಕಸ್ಮಾತ್ ಏನ್ರಿ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಗರ್ಭಗೃಹಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದೇ ಇರ್ತೀವ. ತುಂಬ ಎತ್ತರವಾದ ಶಿವಲಿಂಗ ಇದೆ. ಆ ಶಿವಲಿಂಗದ ಸುತ್ತಮುತ್ತಲೂ ಒಂದಷ್ಟು ದೇವರುಗಳ ಒಂದಷ್ಟು ವೈಭವೀಕೃತವಾದ ಮೂರ್ತಿಗಳಿದ್ದಾವೆ. ಆಮೇಲೆ ಅರ್ಧಗಂಬಗಳಿದ್ದಾವೆ ಗೋಡೆಗೆ ಒಳಗೆ ಅಂಟಿಕೊಂಡು. Wow, beautiful. ಗರ್ಭಗೃಹದಿಂದ ಹೊರಗಡೆ ಬಂದಾಗ ಅಲ್ಲೂ ಕೂಡ ಕೆಲವೊಂದು ದೇವರ ವಿಗ್ರಹಗಳಿದ್ದಾವೆ. ಅಷ್ಟೇ ಅಲ್ಲ, ಈ ದೇವಾಲಯದ ಅಂತರಾಳದಲ್ಲಿ ಎಡಭಾಗದಲ್ಲಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. 5 ಲಿಂಗಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಆಮೇಲೆ ಅಲ್ಲಿ ಒಂದಷ್ಟು ದೇವಾನು ದೇವತೆಗಳನ್ನೇ ಪ್ರತಿಷ್ಠಾಪಿಸಿದ್ದಾರೆ. It's beautiful. Even ಅಂತರಾಳದಿಂದ ಈ ಅಂತರಾಳದ ಮುಂಭಾಗ ಏನಿದೆ ಅಲ್ಲಿ ಜಾಲಂಧ್ರಗಳಿದ್ದಾವೆ. ಈ ಗಳಗನಾಥೇಶ್ವರ ದೇವಾಲಯವನ್ನು ನಾವು 3 ಭಾಗಗಳಿಂದ ಒಳ ಪ್ರವೇಶ ಮಾಡ್ಬೋದು. ಅದಕ್ಕೆ 3 ಬಾಗಿಲುಗಳಿದ್ದಾವೆ. ಆಮೇಲೆ ಮುಖ್ಯವಾಗಿ ವರದಾ ಮತ್ತು ತುಂಗಭದ್ರೆಯ ನದಿಯ ಸಂಗಮ ಸ್ಥಳ ಇದು. ಇದಕ್ಕೆ phalguni ಅಂತಾರೆ ಈ ಸಂಗಮ ಸ್ಥಳಕ್ಕೆ. ಇಲ್ಲೇ ಸಂಗಮನಾಥೇಶ್ವರ ದೇವಾಲಯ ಇರೋದು. ಒಳ್ಳೆಯ ದೇವಾಲಯ ಗಳಗನಾಥೇಶ್ವರ ದೇವಾಲಯ. ಕೆಲವೊಮ್ಮೆ ನಾವು ಸಂಗಮನಾಥ ಸಂಗಮನಾಥ ಅಂತೀವಿ. ಆ್ಯಕ್ಚುಲಾಗಿ ಇದು ಸಂಗಮನಾಥ ದೇವಾಲಯ ಅಲ್ಲ, ಸಂಗಮೇಶ್ವರ ದೇವಾಲಯ ಇರೋದು ಹೊಳೆ Haveri ಯ ದೇವಾಲಯ, ಇದು ಸಂಗಮೇಶ್ವರ ದೇವಾಲಯದಲ್ಲಿ. ಇಲ್ಲಿ ಗಳಗನಾಥೇಶ್ವರ ದೇವಾಲಯ ಇರುವಂಥದ್ದು ಗಳಗನಾಥದಲ್ಲಿ. ಕೆಲವರು ಇಲ್ಲಿ ನಾನು ಅಲ್ಲಿ ಆ ಊರಿಗೆ ಹೋದಾಗ ಇಲ್ಲಿ ಸಂಗಮ, ಇದನ್ನು ಸಂಗಮನಾಥ ಅಂತ ಕರಿತೀವಿ ರೀ ನಾವು ಕೆಲವೊಮ್ಮೆ ಅಂತ ಹೇಳ್ತಾರೆ. ಆ ಜನ ಹೇಳೋದೆಲ್ಲ ಸುಳ್ಳು, ಅದೆಲ್ಲ ಏನಿಲ್ಲ. ಆ್ಯಕ್ಚುಲಾಗಿ ಅದನ್ನು ಕರೆಯೋದು ಅದೇ galaganatha ದೇವಾಲಯ. ಅದು ತುಂಬ ಅದಕ್ಕೆ ಗಳಗೇಶ್ವರ ದೇವಾಲಯ ಅಂತ ನಾವು ಸರಳವಾಗಿ ಇದು ಮಾಡ್ತೀವಿ. ಗಳಗೇಶ್ವರ ಗಳಗೇಶ್ವರ ಅಂತ ನಾವು ಕರಿತೇವೆ. ಸರಿ ಸುಮಾರು ಹಾವೇರಿಯಿಂದ 40 ಕಿಲೋಮೀಟ್ರ್ ದೂರದಲ್ಲಿ ಈ ಗಳಗನಾಥ ಗ್ರಾಮ ಇದೆ. ವಾಹನಗಳಿದ್ದಾವೆ, ಆದರೆ ನೀವು ಪ್ರೈವೇಟಾಗಿ ವಾಹನ ತೊಗೊಂಡು ಹೋದರೆ ಇನ್ನೂ ಬೆಸ್ಟ್. ಅಲ್ಲಿರುವಂಥ ಆ ನದಿ ದಡ, ಆ ನದಿ ದಡದ ಮೇಲೆ ನೀವು ಇರುವಂತಹ ದೇವಾಲಯ, ಆ ದೇವಾಲಯದ ಹೊರಭಾಗದಲ್ಲಿರುವಂತಹ ಹಲವಾರು ದೇವಾನು ದೇವತೆಗಳ ಮೂರ್ತಿಗಳಿದ್ದಾವೆ. ಇವನ್ ಆದಿಶಕ್ತಿ ಪಾರ್ವತಿಯ ವಿವಿಧ ಭಂಗಿಯ ಶಿಲ್ಪಗಳು, ಜಟಾಧಾರಿ ಶಿವನ ಶಿಲ್ಪ, ವಿಷ್ಣು ವರಹ ಮೂರ್ತಿಗಳ ಶಿಲ್ಪಗಳು. ಆ ದೇವಾಲಯದ ಮೇಲೆ ಹೋಗ್ತಾ ಹೋಗ್ತಾ ಪೂರ್ಣ ಸುತ್ತಲೂ ನೀವು ನೋಡ್ತಾ ಹೊರಟ್ರೆ ಅಲ್ಲೆಲ್ಲ ಕೆಲವು ದೇವರ ಮೂರ್ತಿಗಳು ರಚನೆ ಮಾಡಿದಂಥ ಇದ್ದಾವೆ. ತುಂಬ ಚೆನ್ನಾಗಿರುವಂತಹ ದೇವಾಲಯ ಇದು. ಶಿಲ್ಪ ವೈಭವದಿಂದ ಕೂಡಿದೆ. ಒಳ್ಳೆಯ ಕಪ್ಪು ಕಲ್ಲಿನಿಂದ ಕೂಡಿರುವಂತಹ ಒಂದು ವಿನ್ಯಾಸ, ಅದು ರಚನೆ ಆಗಿರುವಂಥದ್ದು ದೇವಾಲಯ. ಮತ್ತಿನ್ನು ಅಲ್ಲಿರುವಂಥ ಈ ಅಕಸ್ಮಾತ್ ಆ ನದಿಗೇನಾದರೂ ಮಹಾಪುರ ಬಂದುಬಿಟ್ಟು ಆ ದೇವಾಲಯಕ್ಕೆ ಹಾನಿ ಆಗಿಬಿಟ್ರೆ ಹೇಗೆ? ಸೊ ಆ ಹಾನಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಏನು ಮಾಡಿದ್ರೆ ಈ ದೇವಾಲಯನ ಇದು ನದಿ ತಟದಿಂದ ತುಂಬ ಎತ್ತರದ ಸ್ಥಳದಲ್ಲಿ ಅದನ್ನು ನಿರ್ಮಾಣ ಮಾಡಲಾಗಿದೆ. ನಮ್ಮ ಪೂರ್ವಜರು ಕಟ್ಟಿರುವಂಥ ಈ ದೇವಾಲಯದ ಒಟ್ಟು ವಿನ್ಯಾಸ, ಭದ್ರತೆ, ಆ ದೇವಾಲಯಕ್ಕಿರುವಂಥ ಒಂದು ಭದ್ರತೆ ನೋಡಿ. 11ನೇ ಶತಮಾನದಲ್ಲಿ ಕಟ್ಟಿದಂತಹ ದೇವಾಲಯ ಇವತ್ತಿಗೂ ಏನೂ ಆಗದ ಹಾಗೆ. ಆ್ಯಕ್ಚುಲಿ ನಾವು ಮುಕ್ಕು ಮಾಡ್ತೀವಿ, ನಾವು ಬಣ್ಣ ಹೊಡೆಯೋದು ಅಲ್ಲ ಸುಣ್ಣ ಹೊಡೆಯೋದು ದೇವರ ಭಕ್ತಿಯಿಂದ ನಾವು ಮಾಡಿರುವಂಥ ಕೆಲವು ಕಿತಾಪತಿಗೋಸ್ಕರ ಆ ದೇವಾಲಯದಲ್ಲಿ ಅಲ್ಲಲ್ಲಲ್ಲಿ ಒಂದಷ್ಟು ಒಡೆದು ಹೋಗಿರುವಂಥವು ಕೆಲವು ಚಿಹ್ನೆಗಳು ಕಾಣಿಸ್ತವೆ. ಅದೇನೇ ಇರಲಿ ಕಣ್ರಿ, ನವರಂಗದಲ್ಲಿ ಇರುವಂತಹ ಆ ವಿಶಾಲವಾದ ಒಂದು ಹಂದರದಲ್ಲಿರುವಂತಹ ಈ ಕಂಬಗಳೇನಿದ್ದಾವೆ ತುಂಬ ಸುಂದರವಾಗಿದ್ದಾವೆ. ನಾವು ಸಾಮಾನ್ಯವಾಗಿ ಇಮ್ಯಾಜಿನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನ ನಮ್ಮ ಇಂಜಿನಿಯರ್ ಕಟ್ಟಿದ ಕಟ್ಟಡಗಳು ಯಾವಾಗ ಕುಸಿದು ಬೀಳ್ತಾವೋ ಅಂತ ಭಯ ನಮಗೆ ಕಾಡಿಸುತ್ತೆ. ಆ ಇತಿಹಾಸ ಪುರುಷರು ಅಂಥ ಒಂದು ದೇವಾಲಯಗಳನ್ನು ಕಟ್ಟಿದಂಥ ಏನು ಇವದ ಅವಸ್ಥೆಗಳಿದ್ದಾವೆ, ಇವತ್ತಿನ ದಿವಸ ಕಾಣುವಂಥ ಆ ದೇವಾಲಯಗಳ ಈ ಒಂದು ಆ ಕಟ್ಟಡಗಳೇನಿದ್ದಾವೆ, ಹೇಗೆ ಸಾಧ್ಯ ಅದನ್ನು ವರ್ಣಿಸೋದಕ್ಕೆ? ಇತಿಹಾಸದಲ್ಲಿರುವಂತಹ ಒಬ್ಬ ಭಿನ್ನ ಭಿನ್ನ ಅಭಿಪ್ರಾಯಗಳು ಅದು ಬೇಕಾದ್ದಿರಲಿ ಕಣ್ರಿ, ಅದು ಯಾವುದನ್ನು ನಾವು ನೋಡೋದು ಬೇಕಾಗಿಲ್ಲ. ಆದರೆ ನೋಡಲೇಬೇಕಾಗಿರೋದು ಆ ದೇವಾಲಯದ ಸೌಂದರ್ಯವನ್ನು. ಅಲ್ಲಿ ಆ ದೇವಾಲಯದ ಸುತ್ತಮುತ್ತ ಕೆಲವೊಂದು ಕಡೆಗೆ ಹಾಗೆ ಓಪನ್ ಆಗಿ ಇಟ್ಟಿದ್ದಾರೆ, ಅದು ಭಗ್ನಗೊಂಡಿರುವಂಥ ಕೆಲವು ವಿಗ್ರಹಗಳನ್ನು, ಅವು ಕೂಡ ತುಂಬ ಚೆನ್ನಾಗಿದ್ದಾವೆ. ಈಗಾಗಲೇ ನೀವು ನೋಡಿದ್ದೀರಿ, ಈ ಪೂರ್ಣ ದೇವಾಲಯವನ್ನು ನೋಡಿದ್ದೀರಿ, ತೋರಿಸಿದ್ದೀನಿ ನಾನು ನಿಮಗೆ ಓಡಾಡ್ತಾ ಏನೇನೋ ಕೆಲವೊಂದಿಷ್ಟು ನಾನೇನೋ ಅದ್ರ ಬಗ್ಗೆ ಹೇಳ್ತಾ ಹೇಳ್ತಾ ಹೋಗಿದ್ದೀನಿ. ಆದರೆ ನೀವು ನೋಡಿದ್ರೆ ಹೇಗಿರುತ್ತೆ ಹೇಳಿ? ನಿಮಗೆ ನಾನೇನು ಈಗ ಇದು ತನಕ ಆ ಒಂದು ದೇವಾಲಯದ ಒಂದು ಚಿತ್ರಣವನ್ನು ತಮ್ಮ ಗಮನಕ್ಕೆ ತಂದಿದ್ದೀನೋ, ಈಗೇನು ಈ ಸ್ವಲ್ಪ ವಿವರವನ್ನು ಕೊಟ್ಟಿದ್ದೀನಿ ತಮಗೆ, ತಾವು ನೋಡಲಿ ಅನ್ನೋ ಕಾರಣಕ್ಕೆ. ತಮಗೆ ಖುಷಿಯಾದರೆ ಲೈಕ್ ಅನ್ನಿ, ಸರಿ ಇಲ್ಲ ಅನ್ನೋದಾದರೆ ಡಿಸ್ಲೈಕ್ ಮಾಡಿ, ಏನಾದರೂ ಮಾಡಿ ಪರವಾಗಿಲ್ಲ. ಕೊನೆ ಪಕ್ಷ ನಿಮಗೆ ಸರಿಯಾಗಿದೆ ಇದು ಅಂತ ಅನಿಸಿದರೆ, ಇಲ್ಲ ನಾವು ಈ ದೇವಾಲಯನ ನೋಡಬೇಕು ಅಂತ ನಿಮಗೆ ಅನಿಸಿದರೆ, ದಯವಿಟ್ಟು ಒಮ್ಮೆ ಗಳಗೇಶ್ವರ ದೇವಾಲಯನ ನೋಡ್ಕೊಂಬನ್ನಿ. ಗಳಗನಾಥಕ್ಕೆ ಹೋಗಿ. ನೀವು ಗುತ್ತಲದಿಂದ ತುಂಬ ಸಮೀಪದಲ್ಲಿದೆ, ನೀವು ಗುತ್ತಲದಿಂದ ಬಂದ್ಬಿಡ್ಬೋದು, ರಾಣೆಬೆನ್ನೂರಿಂದ ಬರ್ಬೋದು, ಹಾವೇರಿಯಿಂದ ಬರ್ಬೋದು, ಈ ಕಡೆ ಬಳ್ಳಾರಿ ಜಿಲ್ಲೆಯಿಂದ ಬಂದುಬಿಟ್ಟು ಈ ಹೊಳೆ ಸೇತುವೆ ಏನಿದೆ, ಆ ಸೇತುವೆ ತುಂಗಭದ್ರಾ ನದಿ ಸೇತುವೆ ದಾಟಿದ ಮೇಲೆ ನೀವು ಆ ಕಡೆಯಿಂದ ಬರುವಾಗ ಬಲಕ್ಕೆ ಹೊಳೆದ್ರೆ ಸಾಕು, ನೀವು ಅಲ್ಲಿ ಕೂಡ ನೀವು ನೇರವಾಗಿ ಬಂದ್ಬಿಡ್ಬೋದು. ಮೈಲಾರದಿಂದ ತುಂಬ ಹತ್ತಿರ ಆಗುತ್ತೆ. ಒಳ್ಳೆಯ ದೇವಾಲಯ, ನೀವು ನೋಡ್ತೀರಿ, ನೋಡೇ ನೋಡ್ತೀರಿ ಅನ್ನೋ ಆ ಒಂದು ನಿರೀಕ್ಷೆ ನಂದು. ಯಾಕಂದರೆ ಅಷ್ಟು ಸುಂದರವಾಗಿರುವಂಥ ದೇವಾಲಯ ಇದು. ನಾನಂತೂ ತುಂಬ ಅದ್ರ ಬಗ್ಗೆ ಒಂಥರ ಹೇಳೋಕ್ಕಾಗದೇ ಇರುವಂತಹ ಅವರ್ಣನೀಯವಾಗಿರುವಂತಹ ಒಂದು ಎಕ್ಸ್ಪ್ರೆಷನ್ನು, ಅಷ್ಟು ಸುಂದರವಾಗಿರುವಂಥ ದೇವಾಲಯ. ದಯವಿಟ್ಟು ನೋಡಿ ನೋಡಿ ನೋಡ್ತಾನೆ ಇರಿ. ನಮ್ಮ ವಿಡಿಯೋಗಳು ಆಗಾಗ ಈ ಥರ ನಿಮಗೆ ಪರಿಚಯಾತ್ಮಕವಾದ ಕೆಲವು ವಿಡಿಯೋಗಳನ್ನು ಕೊಡುತ್ತೆ. ನಮ್ಮ JM Rajashekhar channel, Ramya Rani ಮತ್ತು ಸೂರಜ್ ಪ್ರೊಡಕ್ಷನ್ಸ್ನಲ್ಲಿ ತಯಾರಾಗುವಂಥ ಹೊರಬರುವಂಥ ಈ ವಿಡಿಯೋಗಳನ್ನು ತಾವು ನೋಡಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಉಚಿತವಾಗಿರುತ್ತೆ ಸಬ್ಸ್ಕ್ರಿಪ್ಷನ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿರಿ. ನಮ್ಮ ನಿರಂತರ ಅಪ್ಡೇಟ್ಸ್ ನಿಮಗೆ ಬೇಕು ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Okay, thank you.